ಭಾರತೀಯ ಚಿತ್ರರಂಗದಲ್ಲಿ ಸದ್ಯಕ್ಕೀಗ ಟಾಕ್ಸಿಕ್ ಸಿನಿಮಾದೇ ಟಾಕ್. ಎಸ್, Rocking Star Yash ಅಭಿನಯದ ಟಾಕ್ಸಿಕ್ ಸಿನಿಮಾದ ಜಪ ಮಾಡ್ತಾ ಇರುವಂತಹವರ ಸಂಖ್ಯೆ ದಿನ ದಿನಕ್ಕೂ ಹೆಚ್ಚುತ್ತಾ ಇದೆ. ಇತ್ತೀಚೆಗೆ ಟಾಕ್ಸಿಕ್ ಸಿನಿಮಾದ ಬಿಸ್ನೆಸ್ ಜೋರಾಗ್ತಾ ಇರುವಂತಹ ಸುದ್ದಿ ಗೊತ್ತೇ ಇದೆ. ಈಗ ಮತ್ತೊಂದು ಸುದ್ದಿಯ ಹಿಂದೆ ಸಿನಿ ಜಗತ್ತು ಓಡ್ತಾ ಇದೆ. ಹೌದು, ಬಾಲಿವುಡ್ ನಲ್ಲಿ ಇತ್ತೀಚೆಗೆ ಜೋರಾಗಿ ಸೌಂಡ್ ಮಾಡಿದ ಸಿನಿಮಾ ಅಂದ್ರೆ ಅದು ಧುರಂಧರ್. 1000 ಕೋಟಿ ದಾಟಿದ ಸಿನಿಮಾ ಬಗ್ಗೆ ಎಲ್ಲೆಡೆ ಒಳ್ಳೆಯ ಮಾತುಗಳು ಕೇಳಿ ಬಂದಿತ್ತು ನಿಜ. ಅದರಲ್ಲೂ ಈಗ Dhurandhar 2 ಸಿನಿಮಾ ಮೇಲೆ ನಿರೀಕ್ಷೆ ಹೆಚ್ಚಾಗಿತ್ತು. ಯಾವಾಗ ಟಾಕ್ಸಿಕ್ ಮಾರ್ಚ್ 19ಕ್ಕೆ ರಿಲೀಸ್ ಆಗತ್ತೆ ಅಂತ ಅನೌನ್ಸ್ ಆಯ್ತು, ಕುತೂಹಲ ಜಾಸ್ತಿ ಆಯ್ತು. ಕಾರಣ Dhurandhar 2 ಸಿನಿಮಾ ಕೂಡ ಅಂದೇ ತೆರೆಗೆ ಅಪ್ಪಳಿಸ್ತಾ ಇದೆ. ಈ ಎರಡು ಸಿನಿಮಾಗಳು ಭಾರತೀಯ ಚಿತ್ರರಂಗದಲ್ಲಿ ದೊಡ್ಡ ನಿರೀಕ್ಷೆಯನ್ನ ಹುಟ್ಟಿಸಿವೆ. ಇರ್ಲಿ, ಈಗ ವಿಷಯ ಏನಂದ್ರೆ ಈ ದೊಡ್ಡ ಸಿನಿಮಾಗಳ ಮಧ್ಯೆ ಪೈಪೋಟಿ ಏರ್ಪಟ್ಟಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಸದ್ಯ ಕನ್ನಡದ ಟಾಕ್ಸಿಕ್ ಸಿನಿಮಾ ಈಗ Dhurandhar 2 ಸಿನಿಮಾವನ್ನೇ ಹಿಂದಕ್ಕೆ ಮೊದಲ ಸ್ಥಾನಕ್ಕೇರಿದೆ. ಈ ವಿಷಯ ಕೇಳಿದ್ರೆ ಸಡನ್ ಆಗಿ ಆಶ್ಚರ್ಯ ಆಗಬಹುದು, ಆದ್ರೂ ಕೂಡ ಇದು ನಿಜ. ಟಾಕ್ಸಿಕ್ ಸಿನಿಮಾ ಜಾಗತಿಕ ಮಟ್ಟದಲ್ಲಿ ಹೊಸ ದಾಖಲೆ ಬರಿತಾ ಇದೆ. ಈಗಾಗಲೇ ಈ ಚಿತ್ರದ ಬೇರೆ ಬೇರೆ ರಾಜ್ಯಗಳ ರಿಲೀಸ್ ರೈಟ್ಸ್ ದಾಖಲೆ ಮೊತ್ತಕ್ಕೆ ಮಾರಾಟವಾಗ್ತಾ ಇದೆ. ಕೇವಲ ಸಿನಿಮಾದ ಟೀಸರ್ ಒಂದ್ರಿಂದಾನೇ ಈಗ ಸಿನಿಮಾ ಮೇಲೆ ಬಹು ದೊಡ್ಡ ಹೈಪ್ ಕ್ರಿಯೇಟ್ ಆಗಿದೆ. ಟಾಕ್ಸಿಕ್ ಬಿಡುಗಡೆಯ ದಿನವೇ ಅಂದ್ರೆ ಹಿಂದಿನ Dhurandhar 2 ಸಿನಿಮಾ ಬಿಡುಗಡೆ ಆಗ್ತಾ ಇದ್ದು, ಈಗ ಸದ್ಯ ಈ ಎರಡು ಸಿನಿಮಾಗಳ ಬಗ್ಗೆ ಚರ್ಚೆ ಶುರುವಾಗಿದೆ. ಹೀಗಿರುವಾಗ ಟಾಕ್ಸಿಕ್ ಸಿನಿಮಾ Dhurandhar 2 ಸಿನಿಮಾವನ್ನ ಹಿಂದಿಕ್ಕಿ ಮೊದಲ ಸ್ಥಾನಕ್ಕೇರಿದೆ. ಇಷ್ಟಕ್ಕೂ ಕನ್ನಡದ ಟಾಕ್ಸಿಕ್ ಸಿನಿಮಾ Dhurandhar 2 ಸಿನಿಮಾವನ್ನ ಹಿಂದಿಕ್ಕಿರುವಂತಹ ವಿಷಯ ಪ್ರಸ್ತಾಪ ಆಗಿರೋದು ಜನಪ್ರಿಯ ಮತ್ತು ವಿಶ್ವಾಸಾರ್ಹ ಸಿನಿಮಾ ಡೇಟಾಬೇಸ್ ಜಾಲತಾಣವಾದಂತಹ IMDb ಬಿಡುಗಡೆ ಮಾಡಿರುವಂತಹ ಏನು 2026ರ ಅತ್ಯಂತ ನಿರೀಕ್ಷಿತ ಭಾರತೀಯ ಸಿನಿಮಾಗಳ ಪಟ್ಟಿ. ಈ ಪಟ್ಟಿಯಲ್ಲಿ ಯಶ್ ಅವರ ಟಾಕ್ಸಿಕ್ ನಂಬರ್ 1 ಸ್ಥಾನವನ್ನ ಅಲಂಕರಿಸಿದೆ. ಟಾಕ್ಸಿಕ್ ಎದುರಾಳಿ ಅಂತ ಬಿಂಬಿತವಾಗ್ತಾ ಇರುವಂತಹ ಬಾಲಿವುಡ್ ನ ಸ್ಟಾರ್ ನಟ ರಣವೀರ್ ಸಿಂಗ್ ಅವರು ಏನು ಅಭಿನಯದ Dhurandhar 2 ಚಿತ್ರವನ್ನ ಹಿಂದಿಕ್ಕಿ ಟಾಕ್ಸಿಕ್ ಈ ಸಾಧನೆ ಮಾಡಿರುವುದು ವಿಶೇಷವಾಗಿದೆ. ಇನ್ನು ವರದಿಗಳ ಪ್ರಕಾರ IMDb ಬಳಕೆದಾರರ 35% ಆಸಕ್ತಿಯೊಂದಿಗೆ ಯಶ್ ಸಿನಿಮಾ ಅಗ್ರಸ್ಥಾನದಲ್ಲಿದ್ರೆ, Dhurandhar 2 26.6% ವೀಕ್ಷಕರ ಆಸಕ್ತಿಯೊಂದಿಗೆ ಎರಡನೆಯ ಸ್ಥಾನಕ್ಕೆ ತೃಪ್ತಿಯನ್ನ ಪಡೆದುಕೊಂಡಿದೆ. Geetu Mohandas ನಿರ್ದೇಶನದ ಈ ಗ್ಯಾಂಗ್ಸ್ಟರ್ ಆಕ್ಷನ್ ಚಿತ್ರದಲ್ಲಿ ಯಶ್ ಅವರು ಸ್ಟೈಲಿಶ್ ಲುಕ್ ನಲ್ಲಿ ಕಂಗೊಳಿಸುತ್ತಿದ್ದಾರೆ. ಟೀಸರ್ ಈಗಾಗಲೇ ಭರ್ಜರಿ ವೈರಲ್ ಆಗಿದೆ. ಸಿನಿಮಾದಲ್ಲಿ ಕಿಯಾರಾ ಅಡ್ವಾಣಿ, ನಯನತಾರ ಮತ್ತು ರುಕ್ಮಿಣಿ ವಸಂತ ಸೇರಿದಂತೆ ಬೃಹತ್ ತಾರಾಗಣವಿದೆ. ಇನ್ನು ಚಿತ್ರದಲ್ಲಿ ದೇಶದ ಮತ್ತು ಹಾಲಿವುಡ್ ನ ಕೆಲ ಪ್ರಮುಖ ತಂತ್ರಜ್ಞರು ಕೂಡ ಕೆಲಸವನ್ನ ಮಾಡಿದ್ದಾರೆ. Dhurandhar 2 ಸಿನಿಮಾ ಟಾಕ್ಸಿಕ್ ಗೆ ಭರ್ಜರಿ ಎದುರಾಳಿಯಾಗುವಂತಹ ಎಲ್ಲಾ ಲಕ್ಷಣಗಳಿವೆ. ಧುರಂಧರ್ ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಭಾರಿ ದೊಡ್ಡ ಯಶಸ್ಸನ್ನ ಪಡೆದಿತ್ತು. ಪುಷ್ಪ 2 ಸಿನಿಮಾದ ದಾಖಲೆಯನ್ನ ಕೂಡ ಈ ಸಿನಿಮಾ ಹಿಂದಕ್ಕಿಕ್ಕಿದೆ. ಈಗ ಧುರಂಧರ್ ದೇಶ ಪ್ರೇಮವನ್ನ ಜಾಗೃತಗೊಳಿಸುವಂತಹ ಸಿನಿಮಾ ಎಂಬ ಅಂಶವು ಸಿನಿಮಾದ ಬೆನ್ನಿಗಿದೆ. ಹೀಗಾಗಿ ಸಹಜವಾಗಿಯೇ ಪ್ರೇಕ್ಷಕರು ಅತಿ ಹೆಚ್ಚು ಉತ್ಸುಕರಾಗಿದ್ದಾರೆ. ಇನ್ನು ಟಾಕ್ಸಿಕ್ ಕೂಡ ಅದೇ ದಿನ ಬಿಡುಗಡೆ ಆಗ್ತಾ ಇದ್ದು, ಯಾವುದು ಹೆಚ್ಚು ಯಶಸ್ಸನ್ನ ಗಳಿಸುತ್ತೆ ಎಂಬ ಲೆಕ್ಕಾಚಾರಗಳು ಈಗಾಗಲೇ ಶುರುವಾಗಿದೆ. ಸದ್ಯ ಟಾಕ್ಸಿಕ್ ಟಾಕ್ ಜೋರಾಗಿಯೇ ಇದೆ. ಸಿನಿಮಾ ರಿಲೀಸ್ ಆದಾಗ ಯಾರು ದೊಡ್ಡವರು ಅನ್ನೋದು ಗೊತ್ತಾಗತ್ತೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.